Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. Surathkal ಮಾರ್ಕೆಟಲ್ಲಿ ಒಂದು ಬ್ಯಾಗ್ ಶಾಪ್ ಇದೆ ಅಲ್ವಾ, Euro Bags ಅಂತ. ಆ ಶಾಪಿನ ವಿಡಿಯೋ ಹಾಕಿದ್ದೆ ಅಲ್ವಾ, ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ, ಅದಕ್ಕೆ ಸಖತ್ತು ವ್ಯೂಸ್ ಬಂದಿದೆ. ಅದಕ್ಕೆ ತಕ್ಕ ಹಾಗೆ ಆ ಶಾಪ್ ಓನರ್ ಇದ್ದಾರಲ್ವ ಬಶೀರ್ ಅಂತ, ಅವರಿಗಂತೂ ಎಷ್ಟು ಕಾಲ್ ಬಂದಿದೆ ಅಂತೆ ಅಂದರೆ ಬರೀ ಸುರತ್ಕಲ್ಲಲ್ಲ, ಔಟ್ಸೈಡಿಂದ ಕೂಡ ನಿಮ್ಮ ಶಾಪ್ ಎಲ್ಲಿದೆ, ಬ್ಯಾಗ್ಗಳು ಬೇಕೇ ಬೇಕು ನಮಗೆ, ನೀವು ನಮ್ಮ ಊರಿಗೆ ಕಳಿಸಿಕೊಡಿ. ಎಲ್ಲಿವರೆಗೆ ಅಂದರೆ ಒಂದೇ ಮನೆಯವರು ಐದಾರು ಬ್ಯಾಗನ್ನು ಆರ್ಡರ್ ಮಾಡಿದಾರಂತೆ. ಹಾಗೆ ತುಂಬಾ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್ ಅಂತ ಆಯ್ತು ಅವರಿಗೆ. ಹಾಗೆ ಈಗ ಕೂಡ ಅವರ ಶಾಪ್ ಬಗ್ಗೆ ವಿಡಿಯೋ ಹಾಕ್ತಿದ್ದೀನಿ. ಯಾಕೆ ಗೊತ್ತಾ, ಆಗಂತೂ ವೆರೈಟಿ ವೆರೈಟಿ ಬ್ಯಾಗ್ ಇತ್ತು, ಒಳ್ಳೆ ಕ್ವಾಲಿಟಿ, ರೀಸನೇಬಲ್ ಪ್ರೈಸ್, ಬೇರೆ ಮಾತೇ ಇಲ್ಲ. ಆದರೆ ಈಗ ಇನ್ನೂ ಇನ್ನೂ ಚೆನ್ನಾಗಿ ಚೆನ್ನಾಗಿ ಬ್ಯಾಗ್ ಬಂದಿದೆ. ಆಗೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಬ್ಯಾಗ್ ಕೂಡ ಇತ್ತು. ಕೆಲವರಿಗೆ ದೊಡ್ಡ ದೊಡ್ಡ ವೆನೈಟಿ ಬ್ಯಾಗ್ಗಳು ಇಷ್ಟ ಆಗಲ್ಲ, ಕೆಲವರಿಗೆ ಇಷ್ಟ ಆಗುತ್ತೆ. ಹಾಗೆ ಕೆಲವರಿಗೆ ಚಿಕ್ಕ ಚಿಕ್ಕ ಬ್ಯಾಗ್ ಇಷ್ಟ ಆಗುತ್ತೆ. ಹಾಗೆ ಈಗ ಕೂಡ ಪುಟ್ಟ ಪುಟ್ಟ ಬ್ಯಾಗ್ ಬಂದಿದೆ, ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ ಮತ್ತು ಡಿಸೈನ್ ಕೂಡ ಸಖತ್ತಾಗಿದೆ. ಹಾಗೆ ನಿಮಗೆ ತುಂಬಾ ಚಾಯ್ಸ್ ಇದೆ ಸೆಲೆಕ್ಟ್ ಮಾಡೋಕ್ಕೆ. ಹಾಗೆ ಅದಕ್ಕೋಸ್ಕರ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೇನೆ, ಓಕೆನಾ? ಇನ್ನೊಂದು ವೆರೈಟಿ ಬ್ಯಾಗ್ ಕೂಡ ತಗೊಂಡಿದ್ದೇನೆ ನಾನು. ಇದಂತೂ ತುಂಬಾ ಚೆನ್ನಾಗಿದೆ, ಲೈಟ್ ವೇಟು, ಸೈಜು ಕಂಫರ್ಟೇಬಲ್ ಇದೆ ನನಗೆ ಬೇಕಾದಂಗೆ. ಮತ್ತು ಮಟೀರಿಯಲ್ ಕೂಡ ಇಲ್ಲಿ ನೋಡಿ, ಮೂರು ಕಂಪಾರ್ಟ್ಮೆಂಟ್ ಇದೆ. ಹಾಗೆ ಒಳಗಡೆ ಒಂದು ಪಾಕೆಟ್ ಸಹ ಇದೆ. ಕಲರ್ ಅಂತೂ ಸಖತ್ತಾಗಿದೆ. ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಇದೆ. ಹಾಗೆ ನೀವು ಒಮ್ಮೆ ವಿಸಿಟ್ ಮಾಡಿ, ನಿಮಗೇನೆ ಗೊತ್ತಾಗತ್ತೆ. ಇದು ಕೂಡ ಮಳೆಗಾಲದಲ್ಲಿ ಏನೂ ತೊಂದರೆ ಇಲ್ಲ, ವಾಷೇಬಲ್ಲು. ನೋಡಿ ಇಲ್ಲಿ ಬ್ಯಾಕ್ ಒಂದು ಪಾಕೆಟ್ ಇದೆ. ಹಾಗೆ ತುಂಬಾ ಇಷ್ಟ ಆಯಿತು ನನಗೆ. ನೀವು ಕೂಡ ಕಾಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ, ಓಕೆನಾ?
ನಾನೀಗ ನನ್ನ ಮಗಳಿಗೆ ಸ್ಕೂಲ್ ಬ್ಯಾಗ್ ತಗೊಂಡಿದ್ದೇನೆ. ತುಂಬಾನೇ ಚೆನ್ನಾಗಿದೆ, ಲೈಟ್ ವೇಟು, ಮಟೀರಿಯಲ್ ತುಂಬ ಚೆನ್ನಾಗಿದೆ. ಕಂಪಾರ್ಟ್ಮೆಂಟ್ ನೋಡಿ ಮೂರಿದೆ, ಇದ್ರೊಳಗೂ ಕೂಡ ಪಾಕೆಟ್ಸ್ಗಳೆಲ್ಲ ಇದೆ. ಮಕ್ಕಳಿಗೆ ಸ್ಕೂಲಿಗೆ ತುಂಬ ಐಟಮ್ಸ್ ಒಯ್ಲಿಕ್ಕಿರತ್ತಲ್ಲ, ಕಂಪಾಸ್ ಬಾಕ್ಸು ಅದು ಇದು ಅಂತ, ಎಲ್ಲದಕ್ಕೂ ಇದು ಪರ್ಫೆಕ್ಟ್ ಆಗಿದೆ. ಮಳೆಗಾಲದಲ್ಲೂ ಕೂಡ ಏನು ತೊಂದರೆ ಇಲ್ಲ, ಒದ್ದೆ ಆಗಲ್ಲ. ಹಾಗೆ ಬುಕ್ಸ್ಗಳೆಲ್ಲ ಒದ್ದೆ ಆಗಲ್ಲ, ಅದಕ್ಕೋಸ್ಕರ ಈ ರೀತಿದೇ ತಗೊಂಡಿದ್ದೇನೆ ನಾನು. ನೋಡಿ, ಮಟೀರಿಯಲ್ ಸಖತ್ತಿದೆ. ಹಾಗೆ ಇದರಲ್ಲೂ ತುಂಬ ಕಲರ್ಸ್ ಇತ್ತು, ನಾನು ಬ್ಲ್ಯಾಕ್ ಇಷ್ಟಪಟ್ಟೆ ಇದು ತಗೊಂಡಿದ್ದೇನೆ. ತುಂಬ ಚೆನ್ನಾಗಿದೆ ನೋಡಿ, ಇಲ್ಲೂ ಒಂದಿದೆ ಕಂಪಾರ್ಟ್ಮೆಂಟು. ಮಕ್ಕಳಿಗೆ ಹೇಗೆ ಕಂಪಾಸ್ ಬಾಕ್ಸ್ ಇಂದ ಹಿಡಿದು ಪ್ರತಿಯೊಂದು ಎಷ್ಟೆಲ್ಲ ಐಟಮ್ಸ್ ಇರತ್ತಲ್ಲ ಇಟ್ಕೊಳ್ಳೋಕ್ಕೆ, ಹಾಗೆ ಎಲ್ಲದಕ್ಕೂ ಇಲ್ಲಿ ನೋಡಿ, ಇಲ್ಲಿ ಝೂಮ್ ಮಾಡಿ.
ಅಂಗಡಿ ಒಳಗೆ ಹೀಗಿದೆ ನೋಡಿ. ಲಾಸ್ಟ್ ಟೈಮ್ ನಾನು ಡೀಟೇಲಾಗಿ ಹಾಕಿದ್ದೆ. ಹಾಗೆ ನನ್ನ ಮಗಳಿಗೆ ಈ ಬ್ಯಾಗ್ ತಗೊಂಡೆ, ಮತ್ತು ನಾನು ಕೂಡ ಈ ವೆನಿಟಿ ಬ್ಯಾಗನ್ನು ತಗೊಂಡೆ ಫೈನಲಿ. ಹಾಗೆ ಸೈಜು ಪರ್ಫೆಕ್ಟ್ ಇದೆ, ಕಂಫರ್ಟೇಬಲ್ ಇದೆ, ಕಲರು ತುಂಬ ಇಷ್ಟ ಆಯಿತು, ಟೋಟಲಿ ಇಷ್ಟ ಆಯ್ತು ನನಗೆ. ಹಾಗೆಯೇ ಮಗಳ ಬ್ಯಾಗ್ ಕೂಡ ನೋಡಿ, ನಾಲ್ಕೈದು ತಿಂಗಳಾಯಿತು ತಂದು, ಚೆನ್ನಾಗಿ ಬಂದಿದೆ. ಡೈಲಿ ಸ್ಕೂಲಿಗೆ ತೊಗೊಂಡು ಹೋಗ್ತಾಳೆ, ಬೆಸ್ಟ್ ಇದೆ ಆಯಿತಾ. ಲಾಸ್ಟ್ ಟೈಮ್ ನಾನು ಈ ಶಾಪ್ ಬಗ್ಗೆ ಡೀಟೇಲಾಗಿ ಒಂದು ವಿಡಿಯೋ ಹಾಕಿದ್ದೇನೆ ನೋಡಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ಇರೋ ಪ್ರತಿ ವೆರೈಟಿ ಬ್ಯಾಗ್ಗಳನ್ನು ಆ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸಿದ್ದೇನೆ.
ಸೊ ಇದು ಈಗಲೂ ಕೂಡ ವಿಸಿಟ್ ಮಾಡಿ, ತುಂಬ ವೆರೈಟಿ ಬ್ಯಾಗ್ಸ್ಗಳಿವೆ, ಒಳ್ಳೆ ಕ್ವಾಲಿಟಿ ಇದೆ, ರೀಸನೇಬಲ್ ರೇಟ್ ಇದೆ. ತುಂಬ ಒಳ್ಳೆ ರೀತಿಯಿಂದ ನಿಮಗೆ ಬ್ಯಾಗ್ಗಳನ್ನು ತೋರಿಸ್ಕೊಡ್ತಾರೆ, ಒಳ್ಳೆ ಅಟೆಂಡ್ ಮಾಡ್ತಾರೆ ಶಾಪ್ ಅವರು. ಇನ್ನೇನು ಬೇಕು ಅಲ್ವಾ? ಸೊ ತಪ್ಪದೆ ವಿಸಿಟ್ ಮಾಡಿ. ವಿಡಿಯೋ ಹೇಗಿದೆ ಅಂತ ನನಗೂ ಕೂಡ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಲೇಬೇಕಲ್ವ?
ಗೊತ್ತುಂಟಾ, ಸುರತ್ಕಲ್ ಜಂಕ್ಷನ್ನಿಂದ ಎಮ್ ಆರ್ ಪಿ ಎಲ್ಲಿಗೆ ಹೋಗೋ ರೋಡಲ್ಲಿ ರೈಟ್ ಸೈಡಿಗೆ ಇಂದಿರಾ ಕ್ಯಾಂಟೀನ್ ಬರುತ್ತೆ. ಆ ರೋಡಲ್ಲೇ ಎದುರಿಗೆ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ, surathkal market. ಎಂಟ್ರೆನ್ಸ್ ಹೀಗಿದೆ ನೋಡಿ, ಇಲ್ಲೇನೆ ಒಳಗೆ ಹೋಗ್ಬಿಟ್ರೆ ಸ್ಟಾರ್ಟಿಂಗಲ್ಲೇ ಲೆಫ್ಟ್ ಸೈಡಿಗೆ ಬರುತ್ತೆ Euro bags ಅಂತ ಸ್ಟಾರ್ಟಿಂಗಲ್ಲೇ ಇದೆ. ಹಾಗೆ ನಿಮಗೆ ಏನು ಕಷ್ಟ ಆಗಲ್ಲ, ಹೋಗಿ ಒಮ್ಮೆ ಭೇಟಿ ಕೊಡಿ. ನಿಮಗೆ ಬೇಕಾದ ಯಾವುದೇ ಥರದ ಬ್ಯಾಗ್ಗಳನ್ನು ಕೊಂಡ್ಕೊಂಡು ಬನ್ನಿ.
ಓಕೆನಾ? ಎಲ್ರಿಗೂ ಶೇರ್ ಮಾಡಿಬಿಡಿ ಆಯಿತಾ. ಸೊ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.